ಗಬ್ಬೆದ್ದು ನಾರುತ್ತಿರುವ ಚರಂಡಿ, ಅನಾರೋಗ್ಯದಿಂದ ಬಳಲುತ್ತಿರುವ ವೃದ್ಧರು ಹಾಗೂ ಗರ್ಭಿಣಿಯರು. ಹೌದು, ಹುಣಸೂರು ತಾಲೂಕಿನ ಹಳೆಯೂರು ಗ್ರಾಮದಲ್ಲಿ ಯಾವುದೇ ರೀತಿಯ ಸರಿಯಾದ ಸ್ವಚ್ಛತೆ ವ್ಯವಸ್ಥೆ ಇಲ್ಲದೆ ಗಬ್ಬು ನಾತ ಹೊಡೆಯುತ್ತಿರುವ ಚರಂಡಿಯ ವಾಸನೆಯ ಕುಡಿದೇ ಜೀವನ ಸಾಗಿಸಿಕೊಳ್ಳುವ ಪರಿಸ್ಥಿತಿ ಎದುರಾಗಿದೆ ಎಂದು ಗ್ರಾಮದ ಮಹಿಳೆಯರು ಆರೋಪಿಸಿದರೆ. ಇನ್ನು ಸರಿಯಾಗಿ ನೀರಿನ ವ್ಯವಸ್ಥೆ ಇಲ್ಲ, ಚರಂಡಿ ವ್ಯವಸ್ಥೆ ಇಲ್ಲ. ಇನ್ನು ಚರಂಡಿ ತುಂಬ ಕೊಳಚೆ ನೀರು ತುಂಬಿಕೊಂಡಿದ್ದು ಸೊಳ್ಳೆಗಳು ಹಾಗೂ ವಾಸನೆಯಿಂದಾಗಿ ಮಕ್ಕಳು, ವೃದ್ಧರು ಅನಾರೋಗ್ಯಕ್ಕೆ ತುತ್ತಾಗುತ್ತಿದ್ದಾರೆ. ಇದರ ಬಗ್ಗೆ ಸಂಬಂಧಪಟ್ಟ ಗ್ರಾಮ ಪಂಚಾಯಿತಿ ಅವರಿಗೆ ದೂರು ನೀಡಿದರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ, ಇತ್ತ ತಲೆ ಕೆಡಿಸಿಕೊಳ್ಳುತ್ತಿಲ್ಲ ಎಂದು ಗ್ರಾಮದ ಮಹಿಳೆಯರು ಆರೋಪಿಸಿದ್ದಾರೆ. ಇನ್ನು ಚರಂಡಿಯಲ್ಲಿ ಕೊಳೆತ ನೀರಿನಿಂದಾಗಿ ಅನಾರೋಗ್ಯಕ್ಕೆ ತುತ್ತಾಗುತ್ತಿರುವ ಮಕ್ಕಳು, ವೃದ್ಧರಿಗೆ ಏನಾದರೂ ಆದರೆ ಸಂಬಂಧಪಟ್ಟ ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳೇ ಕಾರಣರಾಗುತ್ತಾರೆ. ಇದರ ಬಗ್ಗೆ ಜನಪ್ರತಿನಿಧಿಗಳು ಹಾಗೂ ಸಂಬಂಧಪಟ್ಟ ಉನ್ನತ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕಾಗಿದೆ. ಇನ್ನು ಗ್ರಾಮ ಪಂಚಾಯಿತಿಗೆ ಎಷ್ಟೇ ಸರಿ ನಾವು ದೂರು ನೀಡಿದರೂ ಕೂಡ ಇತ್ತ ತಿರುಗಿ ನೋಡುತ್ತಿಲ್ಲ. ರಾಶಿ ರಾಶಿ ಕಸ, ಕೊಳಚೆ ನೀರಿನಿಂದ ಅದರ ಮಧ್ಯೆನೇ ಅದರ ವಾಸನೆ ಕುಡಿದುಕೊಂಡು ಜೀವಿಸುವ ಪರಿಸ್ಥಿತಿ ಎದುರಾಗಿದೆ ಎಂದು ಮಹಿಳೆಯರು ಆರೋಪಿಸಿದ್ದಾರೆ.
ಗಲೀಜಾಗಿದೆ, ನಮಗೆ ಓದೋಕ್ಕಾಗಲ್ಲ, ಏನಿಲ್ಲ, ತುಂಬ ತೊಂದರೆ ಆಗುತ್ತೆ. ಸೊಳ್ಳೆ ಎಲ್ಲ ಬರುತ್ತೆ. ಇವ್ರಿಗೂ ಅಷ್ಟೇ, ಪ್ರೆಗ್ನೆಂಟು ಇವರು, ತುಂಬ ಎಲ್ಲ ಅಲರ್ಜಿ ಆಗಿದೆ, ನಮ್ಗೆ ತುಂಬ ತೊಂದರೆ ಆಗಿದೆ. ಮತ್ತು ಮಕ್ಕಳು ಮರಿಗೂ ಅಷ್ಟೇ, ಸೊಳ್ಳೆಯಿಂದ ಜ್ವರ ಬರೋದು, ಆಮೇಲೆ ಅಂತ ಬೇರೆ ಬೇರೆ ಕಾಯಿಲೆ ಎಲ್ಲ ಬರ್ತಿದೆ ನಮಗೆ ತುಂಬ ಇಲ್ಲಿ. ಆಮೇಲೆ ರೋಡ್ ಸರಿ ಇಲ್ಲ, ಹಿಂಸೆ ಆಗ್ತಿದೆ. ಈ ಗಲೀಜಿಂದ ಡ್ರೈನೇಜಿಂದ ಎಲ್ಲ ತುಂಬಿಕೊಂಡು ನಮಗೆ ದೇಹಕ್ಕೆಲ್ಲ ತುಂಬ ತೊಂದರೆ ಆಗ್ತಿದೆ. ಇದನ್ನು ಪಿ ಡಿ ಒಗೆಲ್ಲ ಹೇಳಿ ನಾವು ತುಂಬ ಹೇಳಿದ್ದೀವಿ. ನಾನು ಒಬ್ಬ ವಿದ್ಯಾರ್ಥಿಯಾಗಿ ನಾನು ಇಷ್ಟೊಂದು ಹೇಳ್ತಾ ಇದ್ದೀನಿ, ಆದರೆ ಇವರೆಲ್ಲ ದೊಡ್ಡವರು, ಇವ್ರಿಗೂ ತುಂಬ ತೊಂದರೆ ಆಗ್ತಿದೆ. ಅದು ಇವ್ರು ಹೇಳ್ಕೊತಾ ಇಲ್ಲ ಅಷ್ಟೇ. ಪಿ ಡಿ ಅವರೆಲ್ಲ ಬಂದು ರೆಡಿ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ. ನೀವು ಹೇಳಿ.
ಕಂಪ್ಲೇಂಟ್ ಮಾಡಿದ್ರು ಯಾರೂ ಬಂದು ನೋಡಿಲ್ಲ. ಈಗಾರು ಬಂದು ಕ್ಲೀನ್ ಮಾಡಿಕೊಡಿ, ಸತ್ತೆ ಜಾಸ್ತಿ ಐತೆ, ಸೊಳ್ಳೆ ಜಾಸ್ತಿ ಬರ್ತವೆ, ಡ್ರೈನೇಜ್ ಕ್ಲೀನ್ ಆಗಿಲ್ಲ. ದಯವಿಟ್ಟು ಈಗಾರು ಬಂದು ಯಾರಾರ ಕ್ಲೀನ್ ಮಾಡಿಕೊಡಿ, ನಿಮ್ಗೆ ಧರ್ಮ ಬರಲಿ.
ಇಲ್ಲಿ ಗವಿನಹಳ್ಳಿ ಪಂಚಾಯತಿಲಿ ಮೆಂಬ ಅಧ್ಯಕ್ಷರಿಗೆ ಎಷ್ಟು ಹೇಳಿದ್ರು ಕಂಪ್ಲೇಂಟ್ ಮಾಡ್ತಾಯಿದ್ರು, ಕ್ಲೀನ್ ಮಾಡ್ತಾಯಿಲ್ಲ. ಮೋರಿ ಡ್ರೈನೇಜ್ನ ಕ್ಲೀನ್ ಮಾಡಿಕೊಡಿ ಅಂತಂದರೆ ಕ್ಲೀನ್ ಮಾಡ್ತಾಯಿಲ್ಲ. ಅವರು ಎಷ್ಟು ಫೋನ್ ಮಾಡಿದ್ರು ಈಗ ಕಳಿಸ್ತೀನಿ, ಆಗ ಕಳಿಸ್ತೀನಿ ಅಂತ ಇದ್ದಾರೆ. ಕಳ್ಸೋದ್ರಲ್ಲೇ ಅವರೇ ಬರೀ ಕಳಿಸ್ತಾನೆ ಇಲ್ಲ. ಒಂದು ತಿಂಗಳಾಯಿತು. ಆ ಕಡೆ ಮಾತ್ರ ಕ್ಲೀನ್ ಮಾಡೋರು, ಈ ಕಡೆ ಜಾಸ್ತಿ ಕ್ಲೀನೇ ಮಾಡಿಲ್ಲ. ಈ ಕಡೆ ಇವಳು ಪ್ರೆಗ್ನೆಂಟ್ ಬೇರೆ, ಅವಳಿಗೆ ಅಲರ್ಜಿ ಥರ ಬೇರೆ ಆಗೈತೆ. ಅದರಿಂದ.